ಹೆಣ್ಮಕ್ಳಿಗೆ ಆ ರೀತಿ ಬೈಬೋದಾ ಅವರು?
ಸರ್ ಬೈಬಾರ್ದು ಸರ್, ಯಾರೇ ಆಗ್ಲಿ. ಈ ವಾರ ಸುದೀಪ್ ಸರ್ ಬೈತಾರೆ ಅಂತ ಅನ್ಕೊಂಡಿದೀವಿ ಕಾಕ್ರೋಚ್ ಅವ್ರಿಗೆ. ಅವ್ರಿಗೆ ವಾರ್ನ್ ಮಾಡ್ಲೇಬೇಕು ಸರ್, ಈ ತರ ಎಲ್ಲ ಮಾತಾಡ್ಬೇಡಿ, ಇದು ಬಿಗ್ ಬಾಸ್ ಹೌಸ್, ಇಡೀ ಕರ್ನಾಟಕ ಜನ ನೋಡ್ತಿರ್ತಾರೆ ಸರ್, ಅವ್ರ ಇಮೇಜ್ ಹಾಳಾಗುತ್ತೆ. ಸೊ
ಮೇಡಮ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹೌದು ಸರ್, ನೋಡ್ತಾ ಇದ್ದೀವಿ.
ನಿಮ್ಗೆ ಯಾರು ಚೆನ್ನಾಗಿ ಆಡ್ತಿದ್ದಾರೆ, ಯಾರು ಚೆನ್ನಾಗಿ ಆಡ್ತಿಲ್ಲ ಅನ್ಸುತ್ತೆ?
ಗಿಲ್ಲಿ ಚೆನ್ನಾಗ್ ಆಡ್ತಿದ್ದಾರೆ, ಜಾನ್ವಿ ಮತ್ತೆ ಅಶ್ವಿನಿ ಅವ್ರು ಚೆನ್ನಾಗ್ ಆಡ್ತಿಲ್ಲ ಸರ್.
ಅವರಿಬ್ಬರೇ ಚೆನ್ನಾಗಿ ಆಡ್ತಿಲ್ಲ?
ಹೌದು ಸರ್.
ಯಾಕೆ ಅವರಿಬ್ರು ಚೆನ್ನಾಗಿ ಆಡ್ತಿಲ್ಲ, ಏನಕ್ಕೆ?
ಅವರಿಬ್ರು ಅವರು ಎಲ್ಲಾ ವಿಷಯಕ್ಕೂ ಮಿಂಗಲ್ ಆಗ್ತಿದ್ದಾರೆ, ಮತ್ತೆ ಅವರು ಸಪ್ರೇಟ್ ಆಗಿ ಅವರು ಒಂಟಿಯಾಗಿ ಗೇಮ್ ಆಡ್ತಿಲ್ಲ ಸರ್.
ಹ್ಮ್
ಒಬ್ರ ಮೇಲೆ ಒಬ್ರು ಡಿಪೆಂಡ್ ಆಗಿ ಆಡ್ತಿದ್ದಾರೆ ಗೇಮ್ ನ, ಅದಕ್ಕೆ ಸರ್.
ಹ್ಮ್ ಹ್ಮ್ ಗಿಲ್ಲಿ ಅವರು?
ಗಿಲ್ಲಿ ಅವರು ಅವ್ರ ಸ್ಟ್ಯಾಂಡ್ ಎಲ್ಲಿ ತಗೋಬೇಕು ಅಲ್ಲಿ ಸ್ಟ್ಯಾಂಡ್ ತಗೋತಿದ್ದಾರೆ, ಎಲ್ ವಾದ ಮಾಡ್ಬೇಕು ಅಲ್ಲಿ ವಾದ ಮಾಡ್ತಿದ್ದಾರೆ. ಸೊ ಅವರೇ ಗೆಲ್ಲೋದು ಸರ್.
ಬಿಗ್ ಬಾಸ್ ಟೀಮ್ ಅವ್ರಿಗಿಂತ ನೀವೇ ಚೆನ್ನಾಗಿ ತಿಳ್ಕೊಬಿಟ್ಟಿದ್ದೀರಿ ಬಿಗ್ ಬಾಸ್ ಬಗ್ಗೆ. ಡೈಲಿ ನೋಡ್ತೀರಾ?
ಹಂಗೇನಿಲ್ಲ ಸರ್, ಡೈಲಿ ನೋಡ್ತೀನಿ ಸರ್, ಮಿಸ್ ಮಾಡಲ್ಲ.
ನಿಮ್ ಪ್ರಕಾರ ಯಾರು ಗೆಲ್ಲಬೇಕು?
ಗಿಲ್ಲಿ ಸರ್.
ಯಾಕೆ ಕರ್ನಾಟಕದಾದ್ಯಂತ ಎಲ್ಲ ಕಡೆ ಗಿಲ್ಲಿ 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 ಅಂತಾರಲ್ಲ?
ಯಾಕಂದ್ರೆ ಅವರು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಕರೆಕ್ಟ್ ಆಗಿ ಆಡ್ತಿದ್ದಾರೆ, ಸೊ ಅದರಿಂದ ಅವರೇ ಗೆಲ್ಲೋದು ಅಂತ ಅನ್ಕೊಂಡಿದೀವಿ. ನೋಡ್ಬೇಕು ಸರ್ ಮುಂದೆ ಏನಾಗುತ್ತೆ ಅಂತ.
ಅಲ್ಲ, ನಿಮ್ ಪ್ರಕಾರ ಅಂದ್ಮೇಲೆ ಜನ ಎಲ್ಲ ಅವರೇ ಹೇಳ್ತಾರೆ, ಅವರೇ ಗೆಲ್ತಾರೆ.
ಅವರೇ ಗೆಲ್ಲಿ ಬಿಡಿ ಸರ್,
ಅಕಸ್ಮಾತ್ ಅವ್ರೇನೋ ಗೆಲ್ಲಿಲ್ಲ ಅಂದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಏನು ಮಾಡಕ್ಕಾಗಲ್ಲ ಸರ್, ಅದು ಅವ್ರ ಲಕ್ ಅಂತ ಹೇಳ್ಬೋದು ಅಷ್ಟೇ.
ಹ್ಮ್ ಈಗ ಈಗ ಹಲವಾರು ಗೇಮ್ಗಳು ಮಾಡ್ತಾರೆ, ಜಗಳ ಆಗುತ್ತೆ ತುಂಬಾ.
ಹೌದು ಸರ್.
ಅದೆಲ್ಲ ಜಗಳ ಆದಾಗ ನಿಮ್ಗೆ ಏನ್ ಅನ್ಸುತ್ತೆ?
ಜಗಳ ಆದಾಗ ಇವರೇ ಹುಟ್ಟಾಕೊಂಡು ಜಗಳ ಮಾಡೋದು ಸರ್. ಅದ್ರಿ ಅವ್ರೇನ್ ಗೇಮ್ ಇಂದ ಜಗಳ ಆಗ್ಲಿ ಅಂತ ಏನ್ ಮಾಡಿರಲ್ಲ ಗೇಮ್ಸ್ನೆಲ್ಲ, ಇವ್ರಾಗ ಇವ್ರೇ ಜಗಳ ಮಾಡ್ಕೊಳೋದು ಸರ್.
ಅಲ್ಲ, ಕೆಲವ್ರು ಅಂತಾರೆ ಬಿಗ್ ಬಾಸ್ ಜಾಸ್ತಿ ಗೇಮ್ ಕೊಡ್ತಾ ಇಲ್ಲ, ಬರೀ ಜಗಳ ಆಡಿಸ್ತಾ ಇದಾರೆ ಅಂತ.
ಅಂದ್ರೆ ಇನ್ನ ಈಗ ಸ್ಟಾರ್ಟ್ ಆಗಿರೋದಲ್ವಾ ಸರ್, ಇನ್ನ ಫೋರ್ ವೀಕ್ಸ್ ಆಗಿದೆ, ಅದರಿಂದ ಅಷ್ಟೊಂದ್ ಗೇಮ್ಸ್ ಬರ್ತಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಇನ್ನ ಗೇಮ್ಸ್ ಬರುತ್ತೆ ಸರ್,
ಅಂದ್ರೆ ನಿಮ್ಗೆಲ್ಲ ಒಂದು ಸಮಾಧಾನ ಇದೆ, ಇನ್ನೂ ಬರುತ್ತೆ ಅಂತ ಗೊತ್ತಿದೆ ನಿಮ್ಗೆ.
ಬರುತ್ತೆ ಅಂತ ಕಾನ್ಫಿಡೆನ್ಸ್ ಇದೆ ಸರ್.
ನೀವು ಹನ್ನೆರಡು
ಅಂದ್ರೆ ಲೆವೆನ್ ಲೆವೆನ್ ಸೀಸನ್ ವರ್ಗು ನೋಡಿದೀವಲ್ಲ, ಸೊ ಅದರಿಂದ ಕಾನ್ಫಿಡೆನ್ಸ್ ಇದೆ ನಮ್ಗೆ.
ನೀವು ಹನ್ನೊಂದು ಸೀಸನ್ ನೋಡಿದೀರಾ?
ನೋಡಿದೀವಿ ಸರ್.
ನೀವೇನ್ ಕೆಲಸ ಮಾಡ್ತೀರಾ?
ನಾನು ಇವಾಗ ಡಿಗ್ರಿ ಕಂಪ್ಲೀಟ್ ಆಗಿದೆ ಸರ್.
ಡಿಗ್ರಿ ಕಂಪ್ಲೀಟ್ ಆಗಿದೆ. ಹಾ ಹಾ ನೀವು ಅದು ಬಿಟ್ಟು ಸೀರಿಯಲ್ಗಳು ನೋಡ್ತಿದ್ಯಾ?
ಸೀರಿಯಲ್ ಯಾವ್ದು ಅಷ್ಟು ಜಾಸ್ತಿ ನೋಡಲ್ಲ ಸರ್, ಬಿಗ್ ಬಾಸ್ ನೋಡ್ತೀವಿ, ಡೈಲಿ ನೋಡ್ತೀವಿ ಸರ್.
ಇದು ಬಿಗ್ ಬಾಸ್ ನೋಡ್ತೀರಾ? ಡೈಲಿ ನೋಡ್ತೀರಾ? ಈಗ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಹೋಗ್ಬೇಕು ಅಂತ ಇಂಟ್ರೆಸ್ಟ್ ಇದೆಯಾ?
ಹಾ ಇದೆ ಸರ್, ಹೋಗ್ಬೇಕು
ತುಂಬಾ ಜನ ಯೂತ್ಸು ನಾವು ಹೋಗ್ಬೇಕು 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 ಅಂತ.
ಇದೆ ಸರ್, ನಂಗೂ ಇಂಟ್ರೆಸ್ಟ್ ಇದೆ ಸರ್ ಹೋಗೋಕ್ಕೆ.
ಬಿಗ್ ಬಾಸ್ ಹೋಗ್ಬೇಕು ಅಂದ್ರೆ ಏನಾದ್ರೂ ಒಂದು ಕ್ರಿಯೇಟಿವಿಟಿ ಇರ್ಬೇಕು, ಒಂದು ಸ್ಕಿಲ್ ಇರ್ಬೇಕು. ನಿಮ್ಗೆ ಏನ್ ಸ್ಕಿಲ್ ಇದೆ?
ಸ್ಕಿಲ್ ನಾನು ಚೆನ್ನಾಗಿ ರೀಡಿಂಗ್, ಲಿಸನಿಂಗ್ ಸ್ಕಿಲ್ ಇದೆ, ಪೇಷನ್ಸ್ ಜಾಸ್ತಿ ಇದೆ ಸರ್.
ಹಾ, ನಿಮಗೆ ಪೇಷನ್ಸ್ ಇದೆಯಾ?
ಹೌದು ಸರ್.
ಅಯ್ಯಪ್ಪ, ಅಲ್ಲಿ ಹೋಗೋರೆಲ್ಲರೂ ಕೂಡ ಪೇಷನ್ಸ್ ಅನ್ಕೊಂಡು ಹೋಗ್ತಾರೆ.
<laughs> ಅದು ಅಲ್ಲಿ ಹೋದ್ಮೇಲೆ ಅಲ್ಲಿನ ಸಿಚುಯೇಷನ್ ಪ್ರಕಾರ ನಮ್ ಮೈಂಡ್ ಸೆಟ್ ಚೇಂಜ್ ಆಗುತ್ತೆ ಸರ್ ಅಷ್ಟೇ.
ಹಾ ಹಾ ಈಗ ಅಕಸ್ಮಾತ್ ನೀವು ಬಿಗ್ ಬಾಸ್ ಹೋದ್ರಿ, ನೀವು ಒಳ್ಳೆ ಪೇಷನ್ಸ್ ಇದೆ ಅಂತ ಇಟ್ಕೊಂಡ್ವಿ, ನೀವು ಹೋದ್ರಿ, ನೀವೇ ಗೆದ್ಬಿಟ್ರೆ ಐವತ್ತು ಲಕ್ಷ ಬಂತು, ಅದೇನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಸರ್ ಮನೇಲಿ ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೋಬೇಕು, ಮನೆ ಕಟ್ಬೇಕು, ತುಂಬಾ ಆಸೆ ಇದೆ ಸರ್ ನಮ್ದು.
ಹ್ಮ್ ಅಂದ್ರೆ ಆ ತರದ್ದೊಂದು, ಅಂದ್ರೆ ಎಲ್ರು ಕೂಡ ಏನೇನೋ ನಾವು ಸೇವೆ ಮಾಡ್ತೀವಿ ಹಂಗಿಂಗ್ ಅಂತಾರೆ, ಅದು ನೀವು ತಂದೆ ತಾಯಿಗೆ ರಿಟರ್ನ್ ಕೊಡ್ಬೇಕು.
ಹೌದು ಸರ್. ಅವರೇ ಅಲ್ವಾ ಸರ್ ಫಸ್ಟ್ ಪೇರೆಂಟ್ಸ್, ಫಸ್ಟ್ ಗಾಡ್ ಫಾದರ್ಸ್ ನಮ್ಗೆಲ್ಲ.
ಅವ್ರು ಮುಖ್ಯ, ಅವ್ರನ್ನ ಸಂತೃಪ್ತಿ ಮಾಡಿದ್ರೆ ಜೀವನ ಸಾಕು.
ಹೌದು ಸರ್. ಬೇರೆಯವ್ರನ್ನೆಲ್ಲ ಮಾಡ್ದಂಗೆ ಸರ್.
ಈಗ ಸರಿ ಆಯ್ತು, ಈಗ ನೀವು ಒಳ್ಳೆ ಮಾತು ಹೇಳಿದ್ರಿ, ಬಿಗ್ ಬಾಸ್ ಇಂದ ಬಂದ್ರೆ ಹಿಂಗೆ ಗೆದ್ದು ಏನೋ ಮಾಡ್ತೀವಿ ಅಂದ್ರಿ. ಈಗ ನಿಮ್ಗೆ ಅಲ್ಲಿ ಒಳಗಡೆ ಹೋಗ್ಬೇಕು ಅಂದ್ರೆ ಆಡ್ಬೇಕು, ಡ್ಯಾನ್ಸ್ ಮಾಡ್ಬೇಕು, ಅಥವಾ ನಾಟಕ ಮಾಡ್ಬೇಕು, ಮಿಮಿಕ್ರಿ ಮಾಡ್ಬೇಕು, ಈ ತರದ್ ಯಾವ್ದಾರು ಒಂದು ಇದಿರ್ಬೇಕು. ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ?
ಸರ್ ಸಿಂಗಿಂಗ್ ಇದೆ ಅಷ್ಟೇ ಸರ್.
ಸಿಂಗಿಂಗ್ ಬಿಟ್ರೆ ನೀವು ಯಾವ್ದಾರು ಒಂದು ಹಾಡಾಡಿ ನೋಡೋಣ.
ಸರ್ ಬೇಡ ಸರ್,
ಇಷ್ಟೆಲ್ಲ ಯಾವ್ದಾರು ಒಂದು ಹಾಡಾಡಿ ಬಿಗ್ ಬಾಸ್ ಪರವಾಗಿಲ್ವಾ?
ಪರವಾಗಿಲ್ಲ ಸರ್, ಪರವಾಗಿಲ್ಲ ಸರ್.
ಈಗ ನೀವೇನು ಓದ್ತಾ ಇರೋದು ಅಂತಂದ್ರಿ?
ಡಿಗ್ರಿ ಕಂಪ್ಲೀಟ್ ಆಗಿದೆ.
ಡಿಗ್ರಿ ಕಂಪ್ಲೀಟ್ ಆಗಿದೆ. ನೀವೆಲ್ಲ ರೀಲ್ಸ್ ಗೀಲ್ಸ್ ಏನಾದ್ರು ಮಾಡ್ತೀರಾ?
ರೀಲ್ಸ್ ಏನ್ ಅಷ್ಟೊಂದು ಕ್ರೇಜ್ ಇಲ್ಲ ಸರ್. ರೀಲ್ಸ್
ಏನು ಇಲ್ದಲೆ ನೀವು ಬಿಗ್ ಬಾಸ್ ಹೋಗ್ಬೇಕಂತ ಹೆಂಗೆ ಏನಾದ್ರು ಮಾಡ್ಬೇಕಲ್ಲ?
ಸರ್ ಅದು ನಮ್ ಲಕ್ ಇದ್ರೆ ನಾವು ಹೋಗೇ ಹೋಗ್ ಹೋಗೇ ಹೋಗ್ತೀವಿ ಸರ್. ಏನಾದ್ರೂ ಮಾಡ್ಲೇಬೇಕು ಅನ್ನೋದೇನಿಲ್ಲ.
ಅಲ್ಲ, ನೀವು ಮಲ್ಲಮ್ಮನಿಗೆ ಲಕ್ಕಿತ್ತ
ಮಲ್ಲಮ್ಮಂಗೆ ಅವ್ರ ಏನೋ ಬ್ಯೂಟಿಷಿಯನ್ ಅವರು ಸಪೋರ್ಟ್ ಮಾಡಿದ್ರು, ಅವ್ರು ಮಾತಾಡೋ ಇದ್ರಿಂದಾನೇ ಅವ್ರು ಹೋದ್ರು ಸರ್. ಆತರ ನಮ್ಗೂ ಯಾರಾದ್ರೂ ಸಪೋರ್ಟ್ ಮಾಡೋರು ಇದ್ದೇ ಇರ್ತಾರೆ
ಸಪೋರ್ಟ್ ಮಾಡಕ್ಕೆ ಜೊತೆಗೆ ನಿಮ್ಗೆ ಏನಾದ್ರು ಸ್ಕಿಲ್ ಇರ್ಬೇಕು. ಮಲ್ಲಮ್ಮ ಬಿಟ್ರೆ
ಸರ್. ಮಲ್ಲಮ್ಮ ಅವ್ರಿಗೂ ಏನ್ ಫಸ್ಟ್ ಇಂದ ಏನ್ ಇರ್ಲಿಲ್ಲ, ಅವ್ರು ಅಲ್ಲಿ ಹೋದ್ ಜಾಯಿನ್ ಆದ್ಮೇಲೆ ಅವರು ಬ್ಯೂಟಿಷಿಯನ್ ಹೇಳ್ಕೊಟ್ಟಿ ಅವ್ರು ಕಲ್ತಿರೋದು ಸರ್.
ಈಗ ಇದು ಹುಡುಗಿ ಚಿಕ್ಕ ಹುಡುಗಿ ಹೋಗೈತಲ್ಲ,
ಸರ್ ಅವಳು ರೀಲ್ಸ್ ಮಾಡ್ತಿದ್ರು ಅಂಡ್ ಒಂಥರ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ, ಅವ್ರ ಲ್ಯಾಂಗ್ವೇಜ್ ಎಲ್ಲ ಚೆನ್ನಾಗಿದೆ ಸರ್.
ಹ್ಮ್ ಅದಕ್ಕೆ ಸೆಲೆಕ್ಟ್ ಆಗಿದೆ.
ಹೌದು ಸರ್.
ಇನ್ನು
ಈಗ ಮೇಡಮ್, ರಕ್ಷಿತಾಗೆ ಅಶ್ವಿನಿ ಗೌಡ ಅವ್ರು ಬೈತಾರಲ್ಲ, ಸ್ಟುಪಿಡ್, ಏಯ್ ಬಾಯಿ ಮುಚ್ಚು ಅಂತೆಲ್ಲ ಹೇಳ್ತಾರಲ್ಲ.
ಹೌದು ಸರ್, ಅವ್ರ ಹಂಗ್ ಮಾಡ್ಬಾರ್ದಿತ್ತು ಸರ್. ಚಿಕ್ಕ ಹುಡುಗಿ ಅವಳು ಮಾಡಿಲ್ದರ ತಪ್ಪಿಗೆ ಇವ್ರು ನೀನೇ ಮಾಡಿರೋದು ತಪ್ಪು ಅಂದ್ರೆ ಯಾರಿಗೆ ಆದ್ರೂ ಪೇಶನ್ಸ್ ಕಳ್ಕೊಂತಾರೆ ಸರ್.
ಹ್ಮ್
ಅಶ್ವಿನಿ ಅವ್ರು ಮಾಡಿದ ತಪ್ಪೇ ಸರ್.
ಈಗ ರಾತ್ರಿ ಇವ್ರು cockroach sudhi ಅವರ ಹುಡುಗಿಗೆ ಏನೋ ಒಂದು ಬೈಗಳ ಬೈದ್ರು.
ಸೆಡೆ ಅಂತ ಬೈ.
ಆ ಅವರು ಎಷ್ಟೇ ಸತಿ ಕೂಗಿದ್ರು ಅವರು ತಿರುಗ್ ನೋಡ್ಲಿಲ್ಲ ಅಂತ ಅಷ್ಟ್ ಮಾತಾಡಿದ್ರು. ಮಾತಾಡೋ ಅವಶ್ಯಕತೆ ಇರ್ಲಿಲ್ಲ ಸರ್.
ಏನಿದು ಹೊಸ ಹೊಸ ಬೋಗಳಗಳು ಬರ್ತಾವಲ್ಲ, ನಾವು ಹಳ್ಳಿ ಕಡೆ ಎಂತದ ಕೇಳಿದ್ವಿ, ನಿಮ್ಮ ಅವ್ವ ನಿಮ್ಮ ಅಪ್ಪನ ಏನೇನೋ. ಈ ಸೆಡೆ ಅನ್ನೋದು ಏನಿದೆ ಅರ್ಥ ಏನಂತ ನಿಮ್ ಕಡೆಗೆ?
ಗೊತ್ತಿಲ್ಲ ಸರ್, ಬೈದಿರೋರ್ನೇ ಹೋಗ್ ಕೇಳ್ಬೇಕು ಸರ್ ನೀವು.
ಅವ್ರು ಬರೋದ್ ಮೂರ್ ತಿಂಗಳಾಗುತ್ತೆ, ನಿಮ್ಗೆ ಏನಾರ
ಮೂರ್ ತಿಂಗ್ಳು ಈಚೆ ಬಂದ್ಮೇಲೆ ಇಂಟರ್ವ್ಯೂ ಮಾಡೋ ಕೇಳಿ ಸರ್.
ನಿಮ್ ಕಡೆ ಗೊತ್ತಿದೆ ಯಾರೋ ಬಳಸ್ತಾರೆ ಈ ತರ ಪದ?
ನಮ್ ಕಡೆ ಯಾರು ಯೂಸ್ ಮಾಡಲ್ಲ ಸರ್.
ಸೆಡೆ ಏನೋ ಒಂಥರ ವಿಚಿತ್ರ, ಬೆಂಗಳೂರಲ್ಲಿ ಏನೇನೋ ಹೇಳ್ತಾರೆ.
ಅದೇ ಯೂಸ್ ಮಾಡಿರೋರ್ನ ಹೋಗಿ ತ್ರೀ ಮಂತ್ಸ್ ಆದ್ಮೇಲೆ ಬಂದಾಗ ಕೇಳಿ ಸರ್, ಅವರೇ ಹೇಳ್ತಾರೆ, ಎಕ್ಸ್ಪ್ಲನೇಷನ್ ಕೊಡ್ತಾರೆ ಅದಕ್ಕೆ.
ಎಲ್ಲಾದ್ರೂ
ಓಕೆ, ಹೆಣ್ಮಕ್ಳಿಗೆ ಆ ರೀತಿ ಬೈಬೋದಾ ಅವರು?
ಸರ್ ಬೈಬಾರ್ದು ಸರ್, ಯಾರೇ ಆಗ್ಲಿ. ಈ ವಾರ ಸುದೀಪ್ ಸರ್ ಬೈತಾರೆ ಅಂತ ಅನ್ಕೊಂಡಿದೀವಿ ಕಾಕ್ರೋಚ್ ಅವ್ರಿಗೆ, ನೋಡ್ಬೇಕು ಸರ್ ಏನಾಗುತ್ತೆ ಅಂತ.
ಏನಂತ ಏನಂತ ವಾರ ಮಾಡ್ಬೇಕು, ಏನ್ ಬೈಬೇಕು ನಿಮ್ ಪ್ರಕಾರ ಹೇಳಿ?
ಸರ್ ವಾರ್ನ್ ಮಾಡ್ಬೇಕು ಸರ್, ಆ ತರ ವರ್ಡ್ಸ್ ಎಲ್ಲ ಅಂತ ಚಿಕ್ಕ ಹುಡುಗಿಗೆ ಯೂಸ್ ಮಾಡೋ ಅಂತ ಅವಶ್ಯಕತೆ ಇಲ್ಲ ಸರ್. ಯಾರ್ಗೆ ಆಗ್ಲಿ ಮನೇಲಿ ಅವ್ರದೇ ಆದ ಒಂದು ರೆಸ್ಪೆಕ್ಟ್ ಇರುತ್ತೆ, ಸೊ ಅವ್ರು ಆ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡ್ಸ್ಬೇಕು, ಆ ತರ ಎಲ್ಲ ಬೈಬಾರ್ದು ಸರ್.
ಅಲ್ಲಪ್ಪ, ಈಗ ನೀನು ಚಿಕ್ಕ ಹುಡುಗಿ ಅಂತೀಯ, ಅಲ್ಲಿ ಚಿಕ್ಕ ಹುಡುಗಿ ಮುಖ್ಯ ಬರುತ್ತೆ
ಚಿಕ್ಕ ಹುಡುಗಿ ಅಂತ ಅಲ್ಲ ಸರ್, ನಾನು ಎಲ್ಲಾರ್ಗು ಹೇಳ್ತಿರೋದು ಹೋಲ್ಸೇಲ್ ಆಗಿ ಅವ್ರು ಯಾರಿಗೂ ಆ ತರ ವರ್ಡ್ಸ್ ಎಲ್ಲ ಯೂಸ್ ಮಾಡ್ಬಾರ್ದು ಅಂತ.
ಅಲ್ಲ. ಚಿಕ್ಕ ಹುಡುಗಿ ಅಂತ ನೀವು ಅನ್ಕೊಳ್ಳೋದಾದ್ರೆ ಅವಳು ಒಬ್ಬ ಕಂಟೆಸ್ಟ್
ಕಂಟೆಸ್ಟೆಂಟ್ ಸರ್ ಅಂದ್ರು ಅವ್ರು ಯಾರ್ಗೆ ಆಗ್ಲಿ, ನಾನು ಅವಳಿಗೆ ಅಂತ ಅಲ್ಲ, ಬೇರೆಯವ್ರ ಮಿಕ್ತವ್ರಿಗೂ ಆ ತರ ಬೈಬಾರ್ದಿತ್ತು ಸರ್.
ಗೆಲ್ಲಬೇಕಾದಾಗ ಸರಿ ತಪ್ಪು ತಪ್ಪು ಸರಿ ಏನಾದ್ರು ಬರ್ತಾವಲ್ವ, ಅವಾಗ ಏನ್ ಮಾಡಕ್ಕಾಗುತ್ತೆ?
ಸರ್ ಸರಿ ತಪ್ಪು ಅಂತ ಬಂದಾಗ ಅವ್ರ ಲಿಮಿಟ್ಸ್ ಅಲ್ಲಿ ಅವ್ರು ಮಾತಾಡ್ಬೇಕು ಸರ್. ಆ ತರ ಬ್ಯಾಡ್ ವರ್ಡ್ಸ್ ಎಲ್ಲ ಯೂಸ್ ಮಾಡಿದ್ರೆ ಅವ್ರಿಗೂ ಹರ್ಟ್ ಆಗುತ್ತಲ್ವಾ ಸರ್.
ಕರೆಕ್ಟ್ ಆಗ್ತದೆ. ಒಳ್ಳೆ ಮಾತು. ಈಗ ಅಕಸ್ಮಾತ್ ನಾಳೆ ಸುದೀಪ್ ಸರ್ ಬರ್ತಾರೆ ಇದೇ ವಿಚಾರ ಈ ವಾರದಾಗೆ.
ಹೌದು
ಅದೇ ಜಾಗದಲ್ಲಿ ನೀವಿದ್ದಿದ್ರೆ ಹಿಂಗ್ ಅಂದಿರ್ತಿ, ಏನ್ ವಾರ್ ಮಾಡ್ತೀರಿ, ಏನ್ ಹೇಳ್ತಿದ್ರಿ ನೀವು?
ಸರ್, ಅದು ಅಲ್ಲಿನ ಸಿಚುಯೇಷನ್ ನಾವು ಅವ್ರಿಗೆ ವಾರ್ನ್ ಮಾಡ್ಲೇಬೇಕು ಸರ್. ಈ ತರ ಎಲ್ಲ ಮಾತಾಡ್ಬೇಡಿ, ಇದು ಬಿಗ್ ಬಾಸ್ ಹೌಸ್, ಇಡೀ ಕರ್ನಾಟಕ ಜನ ನೋಡ್ತಿರ್ತಾರೆ ಸರ್, ಅವ್ರ ಇಮೇಜ್ ಹಾಳಾಗುತ್ತೆ. ಸೊ ಆ ತರ ವರ್ಡ್ಸ್ ಎಲ್ಲ ಯೂಸ್ ಮಾಡ್ಬಾರ್ದು ಸರ್ ಅವರು.
ಹ್ಮ್ ಹಿಂಗೆಲ್ಲ ಮಾತಾಡ್ಬಾರ್ದು.
ಹೌದು ಸರ್, ವಾರ್ನ್ ಮಾಡ್ಲೇಬೇಕು ಸರ್. ಅನ್ಕೊಂಡಿದೀವಿ ಸುದೀಪ್ ಸರ್ ವಾರ್ನ್ ಮಾಡ್ತಾರೆ ಅಂತ, ನೋಡ್ಬೇಕು ಸರ್.
ಮಾಡ್ಲಿಲ್ಲ ಅಂದ್ರೆ ಏನ್ ಅನ್ಸುತ್ತೆ?
ಇಲ್ಲ ಸರ್, ಮಾಡೇ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಯಾಕಂದ್ರೆ ಪಬ್ಲಿಕ್ ಮಾತಾಡಿದಾಗ ಬಿಗ್ ಬಾಸ್ ಅದನ್ನ ತಗೊಳುತ್ತೆ ಖಂಡಿತವಾಗಿ.
ಅದೇ ಸರ್, ಅದಕ್ಕೆ ಹೇಳ್ತಿರೋದು ಸುದೀಪ್ ಸರ್ ಇದ್ರ ಬಗ್ಗೆ ವಾದ ಮಾಡ್ತಾರೆ ಅಂತ ಅನ್ಕೊಂಡಿದೀವಿ, ನೋಡ್ಬೇಕು ಸರ್.
ನೀವು ಕಾಲೇಜಲ್ಲಿ ನಿಮ್ಮ ಫ್ರೆಂಡ್ಸ್ ಗಳೆಲ್ಲ ಡಿಸ್ಕಸ್ ಮಾಡ್ತೀರಾ ನೋಡುತ್ತೀರಾ ಡೈಲಿ
ಸರ್ ನಾವು ನಾನ್ ಕಾಲೇಜ್ಗೆ ಹೋಗಾದ್ರೆ ಡೈಲಿ ಮಾತಾಡ್ತಿದ್ವಿ ಸರ್.
ಬಿಗ್ ಬಾಸ್ ಬಗ್ಗೆ?
ನಾವು ಸೀಸನ್ ಲೆವೆನ್ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡಿದೀವಿ ಸರ್.
ಹ್ಮ್ ಈಗ ಟ್ವೆಲ್ ಬಗ್ಗೆ?
ಈಗ ಪ್ರೆಸೆಂಟ್ ಈ ಕಾಲೇಜ್ ಮುಗೀತು, ಸೊ ಈ ಕಾಲೇಜ್ಗೆ ಹೋಗ್ತಿಲ್ಲ.
ಹ್ಮ್ ಹ್ಮ್ ಅಂದ್ರೆ ಅವೆಲ್ಲ ಹನ್ನೊಂದರ ಗಂಟೆ ಎಲ್ಲ ಡೈಲಿ ಮಾತಾಡ್ತೀವಿ.
ಡೈಲಿ ಮಾತಾಡ್ತಿದ್ವಿ ಸರ್, ಕಾಲೇಜಲ್ಲಿ ಲೈವ್ ನೋಡ್ತಿದ್ವಿ ಬಿಗ್ ಬಾಸ್ ನ, ಜಿಯೋ ಹಾಟ್ ಸ್ಟಾರ್ ಅಲ್ಲೆಲ್ಲ ನೋಡ್ತಿದ್ವಿ ಸರ್.
ಹ್ಮ್ ಹ್ಮ್
ಮತ್ತೆ ಇನ್ನು ಮೇಡಮ್, ಇದು ಮಾಳು ನಿಪನಾಳ್ ಅಂದ್ಬಿಟ್ಟು ಒಬ್ರು ಹಾಡಾಡೋರು ಬಂದಿದ್ದಾರೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹೌದು ಸರ್, ಗೊತ್ತು ಸರ್. ಸರ್ ಅವರು ಇನ್ನ ಒಂಚೂರು ಓಪನ್ ಅಪ್ ಆಗ್ಬೇಕು, ಇನ್ನೊಂಚೂರು ಮಾತಾಡ್ಬೇಕು ಎಲ್ಲಾರ್ ಜೊತೆ, ಎಲ್ಲಾರ್ ಜೊತೆ ಮಿಂಗಲ್ ಆಗ್ಬೇಕು. ಸುಮ್ನೆ ಸೈಲೆಂಟ್ ಆಗಿ ಇರ್ಬಾರ್ದು ಸರ್.
ಅಲ್ಲ,
ಅವ್ರಿಗೂ ಟ್ಯಾಲೆಂಟ್ ಇದೆ, ಇನ್ನ ಮಾತಾಡ್ಬೇಕು, ಗೇಮಲ್ಲೆಲ್ಲ ಇನ್ವಾಲ್ವ್ ಆಗ್ಬೇಕು ಸರ್.
ನಿಮ್ ಪ್ರಕಾರ ಅದ್ರಲ್ಲಿ ಯಾರು ಇನ್ನೂ ಸರಿಯಾಗಿ ಇನ್ವಾಲ್ವ್ಮೆಂಟ್ ಆಗ್ತಾ ಇಲ್ಲ?
ಹೌದು ಸರ್. ಬಾಳು ಆಗಿಲ್ಲ ಸರ್, ಮಾಳು, ಆಮೇಲೆ ಇನ್ಯಾ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಆಗಿದ್ದಾರೆ ಅನ್ಸುತ್ತೆ.
ಹಾ ಹಾ ಈಗ ಮೂರ್ ಜನ ಬಂದಿದ್ದಾರಲ್ಲ ವೈಟ್ ಕಾರ್ಡ್ ಎಂಟ್ರಿ, ಅವ್ರದ್ದು ಬಂದಾಗ ಅಬ್ಬರ ಸಖತ್ತಾಗಿತ್ತು, ಅವಾಜೆಲ್ಲ ಆಗ್ತಿತ್ತು.
ಹೌದು ಸರ್. ಸರ್ ಎಲ್ಲ ಹಿಂಗೆ ಅನ್ಕೊ ಬರೋದು ಸರ್ ವೈಲ್ಡ್ ಕಾರ್ಡ್ ಅಲ್ಲಿ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ.
ಹಾ. ಈಗ ಟೀಮ್ ಲೀಡರ್ ಆಗೋ ಇದ್ರಲ್ಲಿ ರಾತ್ರಿ ನೋಡಿದ್ರಲ್ಲ ನೀವು, ಅದ್ರಲ್ಲಿ ಟೀಮ್ ಲೀಡರ್ ನಮ್ ಕಡೆ ಆಗ್ಲಿಲ್ಲ ಅಂತಂದ್ರೆ ನಾನು ಅದು ಒಪ್ಕೊಳ್ಳೋದೇ ಇಲ್ಲ ಅಂತ ಅಶ್ವಿನಿ ಮೇಡಮ್ ಹೇಳ್ತಾ ಇದ್ರು.
ಹೌದು ಸರ್. ಹೌದು ಸರ್.
ಅದಕ್ಕೇನ್ ಅನ್ಸುತ್ತೆ?
ಹೌದು ಸರ್, ಅವರು ಟೀಮ್ ಅವರೆಲ್ಲ ಅಷ್ಟು ಸಪೋರ್ಟ್ ಮಾಡಾದ್ಮೇಲೆ ಅವ್ರ ಆ ಪವರ್ ನ ಯೂಸ್ ಮಾಡ್ಬಾರ್ದಿತ್ತು ಸರ್.
ಹ್ಮ್.
ಆ ಪವರ್ ಯೂಸ್ ಮಾಡ್ಲಿಲ್ದಂಗೆ ಯಾವ ಟೀಮ್ ಆದ್ರೂ ಹೋಗಿದ್ರೆ ಆ ಟೀಮ್ ಅಲ್ಲಿ ಯಾರಾದ್ರೂ ಒಬ್ರು ವಿನ್ ಆಗಿರೋರು ಸರ್.
ಹ್ಮ್.
ಇವ್ರು ಈ ತರ ಮಾಡ್ಬಾರ್ದಿತ್ತು. ನೇನೆ ಅವ್ರು ರಘು ಎಲ್ಲ ಮಾಡಿದ್ದು ತಪ್ಪೇ ಸರ್.
ಮಾಡಿ.
ಸೂರಜ್ ಮಾಡಿದೆ ಕರೆಕ್ಟ್ ಸರ್, because ಅವ್ರ ಪವರ್ ಯೂಸ್ ಮಾಡ್ಲಿಲ್ಲ. ಟೀಮ್ ಹೋದ್ರೆ ಹೋಗ್ಲಿ, ವಿನ್ ಆಗ್ಲಿ, ಇಲ್ಲ ಅಂದ್ರೆ ಬೇಡ ಅಂತ ಸುಮ್ನಾದ್ರು. ಇವ್ರಿಬ್ರು ಮಾತ್ರ ನಾವು ಪವರ್ ಯೂಸ್ ಮಾಡಿ ಕ್ಯಾಪ್ಟನ್ಸಿ ಟಾಸ್ಕ್ ಹೋಗ್ತೀವಿ ಅಂದಿದ್ದು ತಪ್ಪೇ ಸರ್.
ಮೇಡಮ್, ಇವಾಗ ಇವ್ರು ಒಂದು ಒಂದ್ ವೇಳೆ ಕ್ಯಾಪ್ಟನ್ ಆಗ್ಬಿಟ್ರೆ ಬಿಗ್ ಬಾಸ್ ಮನೇಲಿ ಇವ್ರಿಬ್ರು ಸ್ಟ್ರಾಂಗ್ ಇದ್ದಾರೆ, ರಘು ಅವ್ರು ಆಗಿರ್ಬೋದು, ರಿಷಾ ಗೌಡ ಆಗಿರ್ಬೋದು.
ಹಾ. ಹಾ.
ಮುಂದೆ ಯಾವ ರೀತಿ ಇರುತ್ತೆ ಬಿಗ್ ಬಾಸ್?
ಸರ್ ಈಗ ಸ್ಟಾರ್ಟಿಂಗ್ ಇನ್ನ ಬಂದ್ ಒನ್ ವೀಕ್ ಆಗಿದೆ, ಅವ್ರು ಸ್ಟ್ರಾಂಗ್ ಇದಾರೆ ಅಂತ ಅನ್ಕೊಂತಿದೀವಿ ಅಷ್ಟೇ. ಇನ್ನ ಟಾಸ್ಕ್ ಎಲ್ಲ ಇದೆಯೇ ಅಲ್ವಾ ಸರ್? ಅವರು ಮನೇನ ಹೆಂಗ್ ಹ್ಯಾಂಡಲ್ ಮಾಡ್ತಾರೆ ಹೆಂಗೆ ಎಲ್ಲ ನೋಡ್ಬೇಕಲ್ವಾ ಸರ್, ನೋಡಾದ್ಮೇಲೆ ಗೊತ್ತಾಗುತ್ತೆ.